Hi, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದೇನಪ್ಪ ಅಂದರೆ, ಹಸುಗಳಿಗೆ ಮಾಡುವಂಥ ಶೆಡ್ಡಿನ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಉದ್ದ ಎಷ್ಟಿರಬೇಕು, ಎತ್ತರ ಎಷ್ಟಿರಬೇಕು ಮತ್ತು ಅಗಲ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರುವಂತಹದ್ದು. ಹೈನುಗಾರಿಕೆ ಮಾಡೋದಾದರೆ ಮೇಯ್ನ್ ನಮಗೆ ಬೇಕಾಗಿರೋದು ಈ ಶೆಡ್ಡು. ಇವತ್ತು ಅದ್ರ ಬಗ್ಗೆನೇ ನಾನು ತಿಳಿಸ್ಕೊಡ್ತಾ ಇರೋದು. ನಾನು ಉದಾಹರಣೆಗೆ ನಾನು ತೊಗೊತಾ ಇರೋದು ಒಂದು ಐವತ್ತ ಎಂಟು ಅಡಿ ನಾವು ಉದ್ದ ಉದ್ದನ ತಗೊಳ್ತೀವಿ ಅಂದರೆ ಅಗಲ ಮಿನಿಮಮ್ ಹನ್ನೆರಡು ಅಡಿನಾರು ಬರಬೇಕು. ಹನ್ನೆರಡರಿಂದ ಹದಿಮೂರು ಅಡಿ, ಇಲ್ಲ ಹತ್ತರಿಂದ ಹನ್ನೆರಡು ಅಡಿ, ಹತ್ತು ಕಡಿಮೆ ಆಗುತ್ತೆ. ಹನ್ನೆರಡರಿಂದ ಹದಿಮೂರು ಅಡಿ ನಾವು ತೊಗೊಳ್ಳೋವಂಥದ್ದು ಬೆಸ್ಟ್ ಆಗುತ್ತೆ. ಯಾಕಪ್ಪ ಅಂದರೆ ಹಸುಗಳು ಇರುವಂಥದ್ದು ಹತ್ತಡಿಗೆ ಹಸುಗಳು ಮಲಗ್ತವೆ ಅಂದರೆ ಅಟ್ಲೀಸ್ಟ್ ನಮಗೆ ಎರಡರಿಂದ ಮೂರು ಅಡಿ ಜಾಗ ನಮಗೆ ಬೇಕಾಗುತ್ತೆ. ಇನ್ನು ತಪ್ಪೆ ಹಾಕಿ ತಪ್ಪೆ ಹಾಕಲಿಕ್ಕೆ, ಅವು ಗಂಜಲ ಹಾಕಲಿಕ್ಕೆ, ಮತ್ತು ನಾವುಗಳು ತಪ್ಪೆಗಳನ್ನು ತೊಗೊಂಡೋಗ್ಲಿಕ್ಕೆ, ಇಲ್ಲ ತಿಂಡಿನೇ ಇಡ್ಲಿಕ್ಕಾಗಿರ್ಬೋದು, ಯಾವುದಕ್ಕಾದರೂ ಆಗಿರ್ಬೋದು, ಒಟ್ಟಿನಲ್ಲಿ ನಮಗೆ ಎರಡರಿಂದ ಮೂರು ಅಡಿ ಮತ್ತು ಸಪ್ರೇಟಾಗಿ ಜಾಗ ಬೇಕಾಗಿರುವಂತಹದ್ದು. ಇನ್ನು ನಾನು ಹೇಳಿದೆ ಐವತ್ತಡಿ ಅಂತ, ಅದಕ್ಕೆ ಸಂಬಂಧ ಅದಕ್ಕೂ ಮೇಲೆ ನೀವು ತೊಗೊಳ್ಳೋದಾದರೆ ತೊಗೋಬೋದು, ಅದು ನಿಮಗೆ ಬಿಟ್ಟಿರೋದು. ಹೈನುಗಾರಿಕೆಯಲ್ಲಿ ಅಂದರೆ ನೀವು ಎಷ್ಟು ಹಸುಗಳನ್ನು ಸಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುವಂತಹದ್ದು. ಇನ್ನು ಹಸುಗಳು ಮಲ್ಗೋದು ನಾನು ಆಗಲೇ ಹೇಳಿದೆ, ಹತ್ತಡಿಗೆ ಮಾತ್ರ ಹಸುಗಳು ಮಲಗುವಂಥದ್ದು. ಇನ್ನು ಬಾಕಿ ಇನ್ನು ಎರಡು ಅಡಿ ಏನು ಉಳಿದಿರುತ್ತೆ ಅದು ನಾವು ಓಡಾಡಲಿಕ್ಕೆ, ತಪ್ಪೆ ಹಾಕಲಿಕ್ಕೆ ಅಂತೇಳಿ. ಇನ್ನು ಗೊಂತು ಎಷ್ಟು ಬೇಕಪ್ಪ ಅಂದರೆ ಒಂದು ಮುಕ್ಕಾಲು ಅಗಲ ಬಂದರೆ ಅದಕ್ಕೆ ಒಂದು ವರೆಯಷ್ಟು ಎತ್ತರ ಬರಬೇಕು. ಯಾಕಪ್ಪ ಅಂತ ಅಂದರೆ ಅಷ್ಟೇ ಸಾಕು. ಯಾಕೆ ಅಂದರೆ ಅದು ಪರ್ಫೆಕ್ಟ್ ಆಗಿರುತ್ತೆ. ಅತಿ ಹೆಚ್ಚಾಗಿ ನಾವು ತೊಗೊಂಡ್ರೂ ಕೂಡ ಅದು ಆಗೋದಿಲ್ಲ, ಹಸುಗಳು ಅತಿ ಕೆಳಗಡೆ ಕತ್ತು ಹಾಕಿ ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಮುಕ್ಕಾಲು ಅಡಿ ಅಗಲ ಇರಲಿ, ಹಾಗಾಗಿ ಒಂದೂವರೆ ಅಡಿ ಎತ್ತರ ಇರುವಂತಹದ್ದು ಗೊಂತು, ಅದೇ ಪರ್ಫೆಕ್ಟ್ ಆಗಿರುತ್ತೆ. ಇನ್ನು ಚಿಲ್ಕಗಳು, ಇನ್ನು ಹಸುಗಳನ್ನ ಕಟ್ಟಾಕಲಿಕ್ಕೆ ಚಿಲ್ಕಗಳು ಎಷ್ಟು ಬೇಕು ಅಂತ ಅಂದರೆ, ಒಂದು ಚಿಲ್ಕದಿಂದ ಒಂದು ಚಿಲ್ಕಕ್ಕೆ ಎಷ್ಟು ಅಡಿ ಜಾಗ ಬೇಕು ಅಂದರೆ ನಾಲ್ಕು ಅಡಿ ಜಾಗ ಸಾಕು. ಯಾಕಪ್ಪ ಅಂದರೆ ಒಂದು ಚಿಲ್ಕದಿಂದ ಇನ್ನೊಂದು ಚಿಲ್ಕಕ್ಕೆ ನಾಲ್ಕು ಅಡಿಯಿಂದ ಎರಡು, ಒಟ್ಟಿನಲ್ಲಿ ಮೂರುವರೆಯಿಂದ ನಾಲ್ಕು ಅಡಿ ಜಾಗ. ಯಾಕಂದರೆ ಹಸುಗಳಿಗೆ ಒಂದರಿಂದ ಒಂದು ಹಸು ಮತ್ತು ಮತ್ತೆ ಪಕ್ಕದಲ್ಲಿ ಇನ್ನೊಂದು ಹಸು ಕಟ್ತೀವಿ ಅಂದರೆ ಅವಕ್ಕೆ ಜಾಗ ಸಾಕಾಗ್ದೇ ಇರಬಾರ್ದು, ಜಾಸ್ತಿ ಅಗಲವಾಗಿರಬೇಕು. ಹಾಗಾಗಿ ನಾಲ್ ಮೂರು ಮುಕ್ಕಾಲಿಂದ ನಾಲ್ಕು ಅಡಿ ಜಾಗನ ನಾವು ಒಂದು ಚಿಲ್ಕಕ್ಕೆ ಹಾಕುವಂತಹದ್ದು. ಕೆಲವೊಬ್ಬೊಬ್ಬರು ತುಂಬ ಹತ್ತತ್ರದಲ್ಲೇ ಚಿಲ್ಕ ಹಾಕಿರ್ತವೆ ಹಾಕಿರ್ತಾರೆ. ಆವಾಗ ದನಗಳಿಗೆ ತುಂಬ ಹಿಂಸೆ ಆಗುತ್ತೆ. ದನಗಳು ಕೂತ್ಕೊಳ್ಳಿಕ್ಕೆ, ಮಲ್ಕೊಳ್ಳಿಕ್ಕಾಗಿರ್ಬೋದು, ಇಲ್ಲ ನಿಂತಾಗ ಆ ಕಡೆ ಈ ಕಡೆ ಓಡಾಡ್ಲಿಕ್ಕಾಗಿರ್ಬೋದು, ತುಂಬ ಅಂದರೆ ತುಂಬಾ ಹಿಂಸೆ ಆಗುತ್ತೆ. ಮತ್ತು ಮ್ಯಾಟ್ ಅಳವಡಿಕೆನೂ ಕೂಡ ನಾವು ಮಾಡಬೇಕಾಗುತ್ತೆ ಹಸುಗಳಿಗೆ. ಗಾರೆ ನೆಲ ಆಗಿರೋದ್ರಿಂದ ಗಂಜಲ ಹುಯ್ತಾ ಇರ್ತವೆ. ಮ್ಯಾಟ್ ಮೇಲಾದರೆ ನಾವು ತಪ್ಪೆ ಬಾಚಲಿಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ಗಾರೆ ನೆಲ ಆದರೆ ಅದು ತುಂಬ ಹೋಗ್ತಾ ಹೋಗ್ತಾ ತುಂಬ ಜಾರುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಮ್ಯಾಟ್ಗಳನ್ನು ನ ಎಷ್ಟು ಹಸುಗಳಿರುತ್ತೆ ಅಷ್ಟು ಹಸುಗಳಿಗೆ ನಾವು ಮ್ಯಾಟ್ ಹಾಕುವಂಥದ್ದು ಸೂಕ್ತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.